ನಮಸ್ಕಾರ ಎಲ್ಲರಿಗೂ. Basics of Computers ಈ ವಿಡಿಯೋ ಸೀರೀಸ್ನ ಮೂರನೆಯ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾವು ನಮ್ಮ ಕಲಿಕೆಯನ್ನು ಮುಂದುವರಿಸೋಣ. ಇದು ಸ್ಟಾರ್ಟ್ ಬಟನ್. ಇದರ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿ ಓಪನ್ ಆಗ್ತದೆ ಹಾಗೂ ಅದರ ಮೇಲೆ ಪುನಃ ಕ್ಲಿಕ್ ಮಾಡಿದರೆ ಮಿನಿಮೈಸ್ ಆಗ್ತದೆ. ಸರಿ ಅಲ್ವಾ? ಈಗ ಇದರ ಮೇಲೆ ಕ್ಲಿಕ್ ಮಾಡದೆ ಕೂಡ ನಾವು ಓಪನ್ ಮಾಡಬಹುದು. ಅದು ಹೇಗೆ ಅಂದರೆ, ಕೀಬೋರ್ಡ್ನಲ್ಲಿ ಇರುವಂತಹ ವಿಂಡೋಸ್ ಬಟನನ್ನು ಒತ್ತಿ. ಯಾವುದು ವಿಂಡೋಸ್ ಬಟನ್? ಇದು. ಈ ಬಟನನ್ನು ಒತ್ತಿ ನಾವು ಸ್ಟಾರ್ಟ್ ಮೆನುವನ್ನು ಓಪನ್ ಮಾಡಬಹುದು ಈ ರೀತಿ. ಪುನಃ ವಿಂಡೋಸ್ ಬಟನನ್ನು ಒತ್ತಿದಾಗ ಸಣ್ಣದಾಗ್ತದೆ. ಸರಿನಾ? ಈಗ ಸ್ಟಾರ್ಟ್ ಬಟನ್ನ ಪಕ್ಕ ಇಲ್ಲಿ ಏನು ಕಾಣ್ತಾ ಉಂಟು ನೋಡಿ, ಈ ಸರ್ಚ್ ಬಾಕ್ಸ್ನಲ್ಲಿ ನಾವು ಟೈಪ್ ಮಾಡಿ ನಮ್ಮ ಕಂಪ್ಯೂಟರ್ನಲ್ಲಿ ಇರುವಂತಹ ಫೈಲ್ಗಳನ್ನು ಹುಡುಕಬಹುದು, ಕಂಪ್ಯೂಟರ್ನಲ್ಲಿ ಇನ್ಸ್ಟಾಲ್ ಆದಂತಹ ಸಾಫ್ಟ್ವೇರ್ಗಳನ್ನು ಹುಡುಕಬಹುದು ಹಾಗೂ ಡೈರೆಕ್ಟಾಗಿ ಇಂಟರ್ನೆಟ್ನಲ್ಲಿಯೇ ಸರ್ಚ್ ಕೂಡ ಮಾಡಬಹುದು. ಸರಿನಾ? ಉದಾಹರಣೆಗೆ ನಾನಿಲ್ಲಿ ಪವರ್ ಪಾಯಿಂಟ್ ಅಂತ ಟೈಪ್ ಮಾಡ್ತೇನೆ. ಮಾಡಿದಾಗ ಪವರ್ ಪಾಯಿಂಟ್ ಅಂತ ಹುಡುಕಿ ಸಾಫ್ಟ್ವೇರ್ ಇದ್ದರೆ ತೋರಿಸ್ತದೆ. ಸರಿನಾ? ಇನ್ನು ಇಲ್ಲಿ ನಾನೀಗ ಆನ್ ಸ್ಕ್ರೀನ್ ಕೀಬೋರ್ಡ್ ಅಂತ ಟೈಪ್ ಮಾಡ್ತೇನೆ. ಟೈಪ್ ಮಾಡಿದಾಗ ಈ ರೀತಿ ಬರ್ತದೆ. ಈ ರೀತಿ ಬಂದಂತಹ ಐಕಾನ್ ಉಂಟಲ್ಲ, ಇದರ ಮೇಲೆ ನಾನು ಕ್ಲಿಕ್ ಮಾಡ್ತೇನೆ. ಈಗ ಇಲ್ಲಿ ಏನು ಬಂತು? ಒಂದು ಕೀಬೋರ್ಡ್ ಬಂತು ಅಲ್ವಾ? ಈಗ ನಿಮ್ಮ ಕೀಬೋರ್ಡ್ ಎಲ್ಲಾದರೂ ಹಾಳಾಗಿದ್ದರೆ ಅಥವಾ ಸರಿಯಾಗಿ ಕೆಲಸ ಮಾಡದೇ ಇದ್ದರೆ ಅಥವಾ ನಿಮ್ಮ ಕೀಬೋರ್ಡ್ನಲ್ಲಿ ಇರುವಂತಹ ಯಾವುದಾದ್ರೂ ಒಂದು ಬಟನ್ ಸರಿಯಾಗಿ ಕೆಲಸ ಮಾಡದೇ ಇದ್ದರೆ ನೀವು ಈ ಆನ್ ಸ್ಕ್ರೀನ್ ಕೀಬೋರ್ಡನ್ನು ಬಳಸಬಹುದು. ಆಯಿತಾ? ಉದಾಹರಣೆಗೆ ನನ್ನ ಕೀಬೋರ್ಡ್ನಲ್ಲಿ ಇರುವಂತಹ ಕ್ಯೂ ಅಕ್ಷರ ಸರಿಯಾಗಿ ಕೆಲಸ ಮಾಡದೇ ಇದ್ದರೆ, ಅಂದರೆ ನಾನು ಎಷ್ಟು ಸತಿ ಕ್ಯೂ ಬಟನ್ ಒತ್ತಿದ್ರೂ ಕೂಡ ಕ್ಯೂ ಬರದೇ ಇದ್ದರೆ ನಾನು ಆನ್ ಸ್ಕ್ರೀನ್ ಕೀಬೋರ್ಡನ್ನು ಬಳಸಿ ಕ್ಯೂ ಅನ್ನು ಒತ್ತಬಹುದು.
ಇದನ್ನು ಹೇಗೆ ತರಬೇಕು ಪುನಃ ತೋರಿಸ್ತೇನೆ. ಈ ಸರ್ಚ್ನಲ್ಲಿ ಆನ್ ಸ್ಕ್ರೀನ್ ಕೀಬೋರ್ಡ್ ಅಂತ ಟೈಪ್ ಮಾಡಿದರೆ ಸಾಕು. ನೀವು ಆನ್ SCR ಅಂತ ಟೈಪ್ ಮಾಡುವಾಗಲೇ ಬಂದಿರ್ತದೆ ಇದು. ಬಂದಾಗ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಆಯಿತು, ಆಯಿತಾ? ಈಗ ಇಲ್ಲಿ ನೀವು ಯಾವುದರ ಮೇಲೆ ಬೇಕಾದರೂ ಕ್ಲಿಕ್ ಮಾಡಬಹುದು. ಕ್ಲಿಕ್ ಮಾಡಿ ಕೆಲಸವನ್ನು ಮಾಡಬಹುದು. ನಿಮ್ಮ ಕೀಬೋರ್ಡ್ ಇಲ್ಲದೇ ಇದ್ದರೂ ಈ ಕೀಬೋರ್ಡನ್ನು ಬಳಸಬಹುದು, ಸರಿನಾ? ಈಗ ಮೌಸ್ ಇಲ್ಲದೇ ಇದ್ದರೆ ಏನು ಮಾಡಬಹುದು? ಮೌಸಲ್ಲಿ ಇರುವಂತಹ ರೈಟ್ ಬಟನ್ ಸರಿಯಾಗಿ ಕೆಲಸ ಮಾಡದೇ ಇದ್ದರೆ ಏನು ಮಾಡಬಹುದು? ಅದಕ್ಕೂ ಒಂದು ಉಪಾಯ ಇದೆ. ಅದೇನು ನೋಡೋಣ. ಇದನ್ನು ಇಲ್ಲಿ ಕ್ಲೋಸ್ ಮಾಡ್ತೇನೆ. ಈಗ ನನಗೆ ಇದರ ಮೇಲೆ ರೈಟ್ ಕ್ಲಿಕ್ ಮಾಡಬೇಕು. ನಾನೀಗ ಮೌಸ್ ಮೇಲೆ ಅಥವಾ ಮೌಸ್ ಬಳಸಿ ರೈಟ್ ಕ್ಲಿಕ್ ಮಾಡ್ತಾ ಇದ್ದೇನೆ. ರೈಟ್ ಕ್ಲಿಕ್ ಮಾಡಿದಾಗ ಈ ರೀತಿ ಬರ್ತದೆ. ಅದೇ ಈಗ ನನ್ನ ಮೌಸ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಅಂದ್ಕೊಳ್ಳಿ. ಮೌಸ್ನಲ್ಲಿ ಇರುವಂತಹ ರೈಟ್ ಬಟನ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಹಾಗಿದ್ದಾಗ ನಾನು ರೈಟ್ ಕ್ಲಿಕ್ ಮಾಡುವುದು ಹೇಗೆ ಅಂದರೆ, ಇದರ ಮೇಲೆ ಒಂದು ಸತಿ ಕ್ಲಿಕ್ ಮಾಡಿ. ಕ್ಲಿಕ್ ಅಂದರೆ ಲೆಫ್ಟ್ ಕ್ಲಿಕ್, ಒಂದು ಸತಿ ಕ್ಲಿಕ್ ಮಾಡಿ. ಆಮೇಲೆ ಕೀಬೋರ್ಡ್ನಲ್ಲಿ ಈ ಒಂದು ಬಟನ್ ಇರ್ತದೆ ಈ ರೀತಿ, ಆಯಿತಾ? ಇದು ರೈಟ್ ಕ್ಲಿಕ್ನ ಬಟನ್, ಸರಿನಾ? ಈಗ ಮಿನಿಮೈಸ್ ಮಾಡ್ತೇನೆ ನೋಡಿ. ಇದರ ಮೇಲೆ ಒಂದು ಸತಿ ಕ್ಲಿಕ್ ಮಾಡಿ, ಆಮೇಲೆ ಕೀಬೋರ್ಡ್ನಲ್ಲಿ ಇರುವಂತಹ ರೈಟ್ ಕ್ಲಿಕ್ ಬಟನ್ನನ್ನು ಒತ್ತಿದಾಗ ಪುನಃ ನಿಮಗೆ ಇದೇ ಮೆನು ಬರ್ತದೆ, ಸರಿನಾ? ಸೊ ರೈಟ್ ಕ್ಲಿಕ್ಕನ್ನು ಸುಲಭವಾಗಿ ನೀವು ಈ ಬಟನ್ನನ್ನು ಬಳಸಿ ಮಾಡಬಹುದು. ಇನ್ನು ಈ ಬಟನ್, ಈ ಬಟನ್, ಈ ಬಟನ್, ಈ ಬಟನ್ ಇವುಗಳನ್ನು ಆ್ಯರೋ ಕೀಸ್ ಅಂತ ಹೇಳ್ತೇವೆ. ಈ ಬಟನ್ಗಳನ್ನು ಬಳಸಿ ಮೇಲೆ ಕೆಳಗೆ ಹೋಗ್ಬೋದು. ಉದಾಹರಣೆಗೆ ಈಗ ಇಲ್ಲಿ ಕ್ಲಿಕ್ ಮಾಡಿದ್ದೇನೆ, ಮೇಲ್ಗಡೆ ಹೋಗಬೇಕು ಅಂತಾದರೆ ಮೇಲ್ಗಡೆ ಬಟನ್ ಒತ್ತೇನೆ. ಇನ್ನೂ ಮೇಲ್ಗಡೆ ಹೋಗಬೇಕು ಅಂತಾದರೆ ಮೇಲ್ಗಡೆ ಬಟನ್, ಮೇಲ್ಗಡೆ ಬಟನ್ ಅಂದರೆ ಮೇಲ್ಗಡೆ ಆ್ಯರೋ ಕೀ ಒತ್ತುತ್ತೇನೆ. ಕೆಳಗಡೆ ಬರಬೇಕು ಅಂತಾದರೆ ಕೆಳಗಡೆ ಆ್ಯರೋ ಕೀ ಒತ್ತುತ್ತೇನೆ. ರೈಟ್ ಕ್ಲಿಕ್ ಮಾಡಬೇಕಂತಾದರೆ ರೈಟ್ ಕ್ಲಿಕ್ನ ಬಟನ್ ಇದೆ ಕೀಬೋರ್ಡ್ನಲ್ಲಿ, ಅದನ್ನು ಒತ್ತುತ್ತೇನೆ, ಸರಿನಾ? ಈಗ ಇಲ್ಲಿ ನಿಮಗೆ ಬೇರೆ ಬೇರೆ ಅಕ್ಷರಗಳು ಕಾಣಲಿಕ್ಕೆ ಸಿಗ್ತಾ ಇದ್ದಾವೆ ಅಲ್ವಾ? T, C, M, S, D ಹೀಗೆಲ್ಲ.
ಇವೆಲ್ಲ ಶಾರ್ಟ್ ಕಟ್ ಬಟನ್ಗಳು. ಅಂದರೆ ನನಗೆಲ್ಲಾದರೂ ಡಿಲೀಟ್ ಮಾಡಬೇಕು ಅಂತಿದ್ರೆ ಕೀಬೋರ್ಡ್ನಲ್ಲಿ ಡಿ ಒತ್ತಿದ್ರೆ ಆಯಿತು. ಡಿ ಅಕ್ಷರ ಕಾಣ್ತಾ ಇದೆಯಲ್ವಾ, ಕೀಬೋರ್ಡ್ನಲ್ಲಿ ಇರುವಂತಹ ಡಿ ಬಟನನ್ನು ಒತ್ತಿದ್ರೆ ಡಿಲೀಟ್ ಆಗ್ತದೆ. ಕೀಬೋರ್ಡ್ನಲ್ಲಿ ಇರುವಂತಹ ಸಿ ಬಟನನ್ನು ಒತ್ತಿದ್ರೆ ಕಾಪಿ ಆಗ್ತದೆ. ಅಂದರೆ ನಾನು ಮೌಸನ್ನು ಇಲ್ಲಿಗೆ ತಗೊಂಡು ಹೋಗಿ ಕ್ಲಿಕ್ ಮಾಡಬೇಕಂತಿಲ್ಲ. ಕೀಬೋರ್ಡಲ್ಲಿ ಇರುವ ಇಲ್ಲಿ ಕೊಟ್ಟಂತಹ ಬಟನ್ ಅನ್ನು ಒತ್ತಿದ್ರೆ ಇಲ್ಲಿ ಏನು ಕೆಲಸ ಉಂಟೋ, ಆಪ್ಷನ್ ಉಂಟೋ ಅದು ಸೆಲೆಕ್ಟ್ ಆಗ್ತದೆ. ಇಲ್ಲಿ N1 ಅಂತ ಉಂಟು, ಅಂದರೆ ಎನ್ ಅಕ್ಷರ ಒತ್ತಬೇಕು, ಆಮೇಲೆ 1 ಒತ್ತಬೇಕು ಕೀಬೋರ್ಡ್ನಲ್ಲಿ. ಆವಾಗ ಈ ಆಪ್ಷನ್ ಸೆಲೆಕ್ಟ್ ಆಗ್ತದೆ. ನಾನು ಮಾಡಿ ತೋರಿಸ್ತೇನೆ. ಈಗ ನನ್ನ ಕೀಬೋರ್ಡ್ನಲ್ಲಿ ಎನ್ ಒತ್ತಿದ್ದೇನೆ, ಒತ್ತಿ ಆಮೇಲೆ 1 ಒತ್ತಿದ್ದೇನೆ, ಆಯಿತಾ? ಆವಾಗ ಈ ರೀತಿ ಓಪನ್ ಆಗ್ತದೆ. ಇದರ ಅಗತ್ಯ ನನಗಿಲ್ಲ, ನಿಮಗೆ ತೋರಿಸ್ಲಿಕ್ಕೆ ಓಪನ್ ಮಾಡಿದ್ದಷ್ಟೇ, ಸರಿನಾ? ಸೊ ಇದು ಆನ್ ಸ್ಕ್ರೀನ್ ಕೀಬೋರ್ಡ್ ಹಾಗೂ ಲೆಫ್ಟ್ ಹಾಗೂ ರೈಟ್ ಕ್ಲಿಕ್ಕನ್ನು ಮಾಡುವಂಥದ್ದು ಕೀಬೋರ್ಡನ್ನು ಬಳಸಿ, ಆಯಿತಾ? ಇನ್ನು ನನ್ನ ಡೆಸ್ಕ್ಟಾಪ್ನಲ್ಲಿ ಕಂಪ್ಯೂಟರ್ ಕಾಣಿಸ್ತಾ ಇಲ್ಲ. ನ್ಯೂ ಫೋಲ್ಡರ್ ಇದೆ, ರೀಸೈಕಲ್ ಬಿನ್ ಇದೆ, ಮೈಕ್ರೋಸಾಫ್ಟ್ ಎಡ್ಜ್ ಇದೆ, ಪವರ್ ಪಾಯಿಂಟ್ ಇದೆ, ಆದರೆ ಕಂಪ್ಯೂಟರ್ ಕಾಣ್ತಾ ಇಲ್ಲ. ಅದನ್ನು ಹಾಕಲಿಕ್ಕೆ ಡೆಸ್ಕ್ಟಾಪ್ನಲ್ಲಿ ಎಲ್ಲಾದರೂ ನೀವು ರೈಟ್ ಕ್ಲಿಕ್ ಮಾಡಿ ಪರ್ಸನಲೈಸ್ ಅನ್ನುವ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ರೀತಿ ಬರ್ತದೆ. ಈಗ ಇಲ್ಲಿ ನೀವು ಥೀಮ್ಸ್ ಕ್ಲಿಕ್ ಮಾಡಿ, ಆಮೇಲೆ ಡೆಸ್ಕ್ಟಾಪ್ ಐಕಾನ್ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ. ಮಾಡಿದಾಗ ಈ ರೀತಿ ಕಾಣ್ತದೆ. ನನಗೆ ಕಂಪ್ಯೂಟರ್ ಬೇಕು, ಹಾಗಾಗಿ ಇಲ್ಲಿ ಕ್ಲಿಕ್ ಮಾಡ್ತೇನೆ, ಆಮೇಲೆ ಓಕೆ ಕೊಡ್ತೇನೆ, ಆಮೇಲೆ ಇದನ್ನು ಕ್ಲೋಸ್ ಮಾಡ್ತೇನೆ. ಈಗ ನನಗೆ this PC ಅನ್ನುವಂಥದ್ದು ಬಂತು, ಸರಿನಾ? ಇದು ವಿಂಡೋಸ್ 11 ಆಪರೇಟಿಂಗ್ ಸಿಸ್ಟಮಲ್ಲಿ, ಆಯಿತಾ? ನನ್ನ ಆಪರೇಟಿಂಗ್ ಸಿಸ್ಟಮ್ ವಿಂಡೋಸ್ 11. ನಿಮ್ಮದು ಬೇರೆ ಆಗಿದ್ದರೆ ಈ ರೀತಿ ಒಂದು ಸರ್ಚ್ ಇರ್ತದೆ, ಸರ್ಚ್ ಬಾರ್ ಇರ್ತದೆ. ಇಲ್ಲಿ ನೀವು ಡೆಸ್ಕ್ಟಾಪ್ ಐಕಾನ್ಸ್ ಅಂತ ಹುಡುಕಿ, ಡೆಸ್ಕ್ಟಾಪ್ ಐಕಾನ್ಸ್ ಅಂತ, ಸರಿನಾ? ಹುಡುಕಿದಾಗ ನಿಮಗೆ ಇಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಆಪ್ಷನ್ ಬರ್ತದೆ. ನನಗೆ ಇಲ್ಲಿ ಬಂದಿದೆ ಥೀಮ್ಸ್ ಆ್ಯಂಡ್ ರಿಲೇಟೆಡ್ ಸೆಟ್ಟಿಂಗ್ಸ್ ಅಂತ. ಅದರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿಗೆ ಹೋಗ್ಬೋದು. ಹಾಗೆ ನೀವು ಬೇರೆ ಆಪರೇಟಿಂಗ್ ಸಿಸ್ಟಮ್ನಲ್ಲಿದ್ದರೆ ಕ್ಲಿಕ್ ಮಾಡಿ ಡೆಸ್ಕ್ಟಾಪ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಇವುಗಳಲ್ಲಿ ಯಾವುದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಬೋದು.
ಸರಿನಾ? ಇನ್ನು ಈ ಎಲ್ಲ ಐಕಾನ್ಗಳು, ಈ ಎಲ್ಲ ಶಾರ್ಟ್ಕಟ್ಗಳು ಸಣ್ಣದಾಗಿವೆ. ನನಗೆ ಇವುಗಳನ್ನು ದೊಡ್ಡದಾಗಿ ಮಾಡಬೇಕು ಅಂತಾದರೆ ರೈಟ್ ಕ್ಲಿಕ್ ಮಾಡ್ತೇನೆ, ವ್ಯೂ ಮೇಲೆ ಹೋಗಿ ಇಲ್ಲಿ ಲಾರ್ಜ್ ಐಕಾನ್ಸ್ ಮೇಲೆ ಕ್ಲಿಕ್ ಮಾಡ್ತೇನೆ. ಮಾಡಿದಾಗ ಈ ರೀತಿ ಬರ್ತದೆ. ಅದೇ ಸಣ್ಣದು ಮಾಡಬೇಕಿದ್ರೆ ರೈಟ್ ಕ್ಲಿಕ್ ಮಾಡಿ ವ್ಯೂ ಮಾಡಿ ಸ್ಮಾಲ್ ಕೊಟ್ಟರೆ ಆಯಿತು, ಸಣ್ಣದಾಗಿ ಬರ್ತದೆ. ಆಯಿತಾ? ಇನ್ನು ಇಲ್ಲಿ ನನ್ನ ಪವರ್ ಪಾಯಿಂಟ್ ಫೈಲ್ ಓಪನ್ ಆಗಿದೆ. ಇದನ್ನು ನಾನೀಗ ಕ್ಲೋಸ್ ಮಾಡಿದಾಗ ಇಲ್ಲಿ ಏನಾಗ್ತದೆ ನೋಡಿ. ಇಲ್ಲಿ ಪವರ್ ಪಾಯಿಂಟ್ನ ಐಕಾನ್ ಉಂಟಲ್ವಾ, ಇದೇನಾಗ್ತದೆ ನೋಡಿ. ಇಲ್ಲಿ ಕ್ಲೋಸ್ ಮಾಡ್ತೇನೆ. ಕ್ಲೋಸ್ ಮಾಡಿದಾಗ ಪವರ್ ಪಾಯಿಂಟ್ನ ಐಕಾನ್ ಕೂಡ ಹೋಯಿತು, ಸರಿ ಅಲ್ವಾ? ಈಗ ಪುನಃ ಬೇಕಾದರೆ ಪುನಃ ಪವರ್ ಪಾಯಿಂಟ್ ಓಪನ್ ಮಾಡಬೇಕು, ಆವಾಗ ಇಲ್ಲೊಂದು ಐಕಾನ್ ಬರ್ತದೆ, ಸರಿ ಅಲ್ವಾ? ಅದೇ ಈಗ ಇಲ್ಲೊಂದು ಸಾಫ್ಟ್ವೇರ್ ಇದೆ ನಾನು ಬಳಸುವಂಥದ್ದು, ಒಡ್ಯಾಸಿಟಿ ಅಂತ. ಇದರ ಮೇಲೆ ಕ್ಲಿಕ್ ಮಾಡ್ತೇನೆ. ಕ್ಲಿಕ್ ಮಾಡಿದಾಗ ಓಪನ್ ಆಗ್ತದೆ. ಇದನ್ನು ಕ್ಲೋಸ್ ಮಾಡ್ತೇನೆ. ಕ್ಲೋಸ್ ಮಾಡಿದಾಗ ಇಲ್ಲೇನಾಗ್ತದೆ ನೋಡಿ. ಕ್ಲೋಸ್ ಮಾಡ್ತೇನೆ. ಮಾಡಿದಾಗ ಈ ಐಕಾನ್ ಇಲ್ಲೇ ಉಳಿತದೆ, ಸರಿ ಅಲ್ವಾ? ಪವರ್ ಪಾಯಿಂಟ್ ಐಕಾನ್ ಹೋಯಿತು ಕ್ಲೋಸ್ ಮಾಡಿದಾಗ, ಆದರೆ ಒಡ್ಯಾಸಿಟಿ ಅನ್ನುವಂಥದ್ದು ಇಲ್ಲೇ ಉಳಿತು. ಇದು ಯಾಕೆ ಅಂದರೆ ನಾನು ಒಡ್ಯಾಸಿಟಿ ಶಾರ್ಟ್ಕಟ್ಟನ್ನು ಈ ಟಾಸ್ಕ್ ಬಾರಿಗೆ ಪಿನ್ ಮಾಡಿದ್ದೇನೆ. ನನಗೆ ಸುಲಭವಾಗಲಿ ಅಂಥೇಳಿ ನಾನು ಪಿನ್ ಮಾಡಿದ್ದೇನೆ. ಹಾಗೆಯೇ ಪವರ್ ಪಾಯಿಂಟನ್ನು ಕೂಡ ಪಿನ್ ಮಾಡಬಹುದು ನಾವು. ಹೇಗೆ ಅಂದರೆ ಪವರ್ ಪಾಯಿಂಟ್ ಐಕಾನ್ ಮೇಲೆ ರೈಟ್ ಕ್ಲಿಕ್ ಮಾಡಿ ಇಲ್ಲಿ ಶೋ ಮೋರ್ ಆಪ್ಷನ್ಸಿಗೆ ಹೋಗಿ ಪಿನ್ ಟು ಟಾಸ್ಕ್ ಬಾರ್ ಅನ್ನುವ ಆಪ್ಷನ್ನನ್ನು ಕ್ಲಿಕ್ ಮಾಡಬೇಕು ಅಥವಾ ಅದನ್ನು ಸೆಲೆಕ್ಟ್ ಮಾಡಬೇಕು. ಮಾಡಿದಾಗ ಇಲ್ಲಿ ಪವರ್ ಪಾಯಿಂಟ್ ಐಕಾನ್ ಬರ್ತದೆ. ಈಗ ನಾನು ಪವರ್ ಪಾಯಿಂಟ್ ಓಪನ್ ಮಾಡಬೇಕಾದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡ್ತೇನೆ. ಈಗ ನಾನು ಕ್ಲೋಸ್ ಮಾಡಿದರೂ ಕೂಡ ಪವರ್ ಪಾಯಿಂಟ್ನ ಐಕಾನ್ ಇಲ್ಲೇ ಉಳಿತದೆ. ನೋಡಿ, ಎಷ್ಟು ಸತಿ ಬೇಕಾದರೂ ಓಪನ್ ಕ್ಲೋಸ್ ಮಾಡಬಹುದು. ಪವರ್ ಪಾಯಿಂಟ್ನ ಐಕಾನ್ ಟಾಸ್ಕ್ ಬಾರ್ನಲ್ಲಿ ಉಳಿತದೆ. ಹೀಗೆ ನಾನು ಸಾಮಾನ್ಯವಾಗಿ ಅಥವಾ ಹೆಚ್ಚು ಬಳಸುವಂತಹ ಸಾಫ್ಟ್ವೇರ್ಗಳನ್ನು ಇಲ್ಲಿಗೆ ಪಿನ್ ಮಾಡಿ ಇಟ್ಟುಕೊಳ್ಬಹುದು. ಉದಾಹರಣೆಗೆ ನಾನೀಗ ನೋಟ್ ಪ್ಯಾಡ್ ಅಥವಾ ಇಲ್ಲೇ ಯಾವುದಾದ್ರೂ ಕಾಣ್ತಾ ಇದೆಯಲ್ವಾ, ಇದರಲ್ಲಿ ಯಾವುದನ್ನಾದರೂ ಪಿನ್ ಮಾಡ್ತೇನೆ. ಇಲ್ಲಿ ಮೈಕ್ರೋಸಾಫ್ಟ್ ವರ್ಡ್ ಇದೆ, ಇದರ ಮೇಲೆ ರೈಟ್ ಕ್ಲಿಕ್ ಮಾಡ್ತೇನೆ. ಕ್ಲಿಕ್ ಮಾಡಿ ಪಿನ್ ಟು ಟಾಸ್ಕ್ ಬಾರ್ ಅನ್ನುವ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೇನೆ. ಮಾಡಿದಾಗ ಮೈಕ್ರೋಸಾಫ್ಟ್ ವರ್ಡ್ ಕೂಡ ಇಲ್ಲಿಗೆ ಬರ್ತದೆ.
ಸರಿನಾ? ಈಗ ಇಲ್ಲಿಂದ ತೆಗಿಬೇಕಾದ್ರೆ ಇದರ ಮೇಲೆ ರೈಟ್ ಕ್ಲಿಕ್ ಮಾಡಬೇಕು, ಆಮೇಲೆ ಅನ್ಪಿನ್ ಫ್ರಮ್ ಟಾಸ್ಕ್ ಬಾರ್ ಅಂತ ಕೊಡಬೇಕು. ಕೊಟ್ಟಾಗ ಹೋಗ್ತದೆ. ಇದರ ಮೇಲೆ ರೈಟ್ ಕ್ಲಿಕ್ ಮಾಡ್ತೇನೆ, unpin from task bar click ಮಾಡ್ತೇನೆ, ಆವಾಗ ಇದು ಹೋಗ್ತದೆ. ಸರಿನಾ? ಇನ್ನು ಇಲ್ಲಿ ನಿಮಗೆ ಈ ರೀತಿ ನ್ಯೂಸ್ಗಳೆಲ್ಲ ಕಾಣಲಿಕ್ಕೆ ಸಿಗ್ತವೆ. ಇವುಗಳನ್ನು ಅಥವಾ ಈ ಆಪ್ಷನನ್ನು ನೀವು ತೆಗಿಬೇಕು ಅಂತಾದರೆ ಈ ಟಾಸ್ಕ್ ಬಾರ್ ಮೇಲೆ ರೈಟ್ ಕ್ಲಿಕ್ ಮಾಡಬೇಕು, ಆಮೇಲೆ ಟಾಸ್ಕ್ ಬಾರ್ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಮಾಡಿದಾಗ ಟಾಸ್ಕ್ ಬಾರ್ನಲ್ಲಿ ಏನೆಲ್ಲ ಕಾಣಬೇಕು ನಿಮಗೆ ಅನ್ನುವಂಥದ್ದನ್ನು ಕೇಳ್ತದೆ. ನೀವು ಯಾವುದು ಬೇಕೋ ಅದನ್ನು ಸೆಲೆಕ್ಟ್ ಮಾಡಬಹುದು, ಬ್ಯಾಡದನ್ನು ತೆಗಿಬಹುದು. ಆಯಿತಾ? ಇಲ್ಲಿ ವಿಜೆಟ್ಸ್ ಅಂತ ಇರ್ತದೆ. ಈ ವಿಜೆಟ್ಸನ್ನು ಆಫ್ ಮಾಡ್ತೇನೆ. ಮಾಡಿದಾಗ ಇಲ್ಲಿ ನ್ಯೂಸ್, ಇಲ್ಲಿ ಕಾಣ್ತಿತ್ತಲ್ಲ ನ್ಯೂಸ್, ಅದು ಹೋಗ್ತದೆ. ಅದು ಬೇಕಂತಿದ್ರೆ ಇದರ ಮೇಲೆ ಕ್ಲಿಕ್ ಮಾಡ್ಬೋದು, ಪುನಃ ಬರ್ತದೆ. ಸರಿನಾ? ಸರಿ, ಈ ವಿಡಿಯೋಗೆ ಇಷ್ಟು ಸಾಕು. ಇನ್ನಷ್ಟು ಮಾಹಿತಿಯನ್ನು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಕೊಡ್ತೇನೆ. ಈಗ ನಾನು ಏನು ಹೇಳಿಕೊಟ್ಟೆ ಈ ವಿಡಿಯೋದಲ್ಲಿ, ಇವುಗಳನ್ನೆಲ್ಲ ನೀವು ಒಮ್ಮೆ ನಿಮ್ಮ ಕಂಪ್ಯೂಟರ್ನಲ್ಲಿ ಮಾಡಿ ಪ್ರಾಕ್ಟೀಸ್ ಮಾಡಿ. ಸರಿನಾ?